ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ. ನನ್ನ ಒಂದು ಚಾನಲ್ ಅದ ಸರ್, Chandrakala Teacher ಅಂತ ಹೇಳಿ. ಆ, ತಮಗೆ ಶಿಕ್ಷಕ ಮನದಾಳ ಮಾತಿಗೆ ಸ್ವಾಗತ ಸರ್. ತಮ್ಮ ಹೆಸರು?
ಸಾಜಿದ್ ಪಾಷಾ ಅಂತ.
ಯಾವ?
ನಮ್ಮದು ಕೆ ಪಿ ಎಸ್ ತಾವರೆಗೆರೆ, ಆ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ.
ಹಾ ಸರ್.
ನಾವು ಇಲ್ಲಿ ಆ, ಪ್ರಥಮ ಜಾಂಬೂರಿ, ಕಲ್ಯಾಣ ಕರ್ನಾಟಕದ ಪ್ರಥಮ ಜಾಂಬೂರಿಗೆ ನಾವು ಬಂದಿದ್ದೀವಿ. ಇಲ್ಲಿ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಇಲ್ಲಿ ವ್ಯವಸ್ಥೆ ಬಗ್ಗೆ ಹೇಳಬೇಕಾದ್ರೆ ಪ್ರತಿ ಕ್ಷಣನೂ ವೇಳೆಗೆ ಸರಿಯಾಗಿ ಎಲ್ಲರಿಗೂ ಆಹಾರದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಆ, ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಹಾಗೂ ಮಕ್ಕಳಿಗೆ ಬೇಕಾಗಿರುವಂತಹ ಸರ್ವ ರೀತಿಯ ವ್ಯವಸ್ಥೆಗಳು ಬಹಳ ಅಚ್ಚುಕಟ್ಟಾಗಿ ಆ, ಮಾಡ್ತಾ ಇದ್ದಾರೆ.
ಸರ್, ತಮ್ಮ ಈ ಒಂದು ಸ್ಕೌಟ್, ಭಾರತ ಸ್ಕೌಟ್ ಗೈಡ್ ನಲ್ಲಿ ತಮ್ಮ ಹುದ್ದೆ?
ಆ, ಭಾರತ ಸ್ಕೌಟು ಗೈಡ್ನಲ್ಲಿ ನನ್ನ ಹುದ್ದೆ ಸ್ಕೌಟ್ ಮಾಸ್ಟರ್ ಆಗಿ ನಾನು ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು ಹದಿನೇಳು ವರ್ಷಗಳಿಂದ ನಾನು ಈ ಸ್ಕೌಟಿಂಗ್ನಲ್ಲಿ ಇದ್ದೀನಿ. ಆ, ನನ್ನ ಆ, ಕೈ ಅಡಿಯಲ್ಲಿ ಸುಮಾರು ಐವತ್ತೆರಡು ಜನ ಆ, ಮಕ್ಕಳು ರಾಜ್ಯ ಪುರಸ್ಕಾರಗಳನ್ನು ಪಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಪ್ರತಿ ವರ್ಷ ಹದಿನಾರು ಮಕ್ಕಳು ಜಿಲ್ಲಾ ಪುರಸ್ಕಾರ ಮತ್ತು ಮೂವತ್ತೆರಡು ಜನ ಮಕ್ಕಳು ಆ, ತಾಲೂಕು ಪುರಸ್ಕಾರ, ದ್ವಿತೀಯ ಸೋಪಾನವನ್ನು ಮುಗಿಸಿರುವಂತಹ ಮಕ್ಕಳು ತಾಲೂಕು ಪುರಸ್ಕಾರವನ್ನು, ತೃತೀಯ ಸೋಪಾನವನ್ನು ಮುಗಿಸಿರುವಂತಹ ಮಕ್ಕಳು ಆ, ಜಿಲ್ಲಾ ಪುರಸ್ಕಾರವನ್ನು ಪಡ್ಕೊತಾ ಇದ್ದಾರೆ. ಹೀಗಾಗಿ ಈ ಸ್ಕೌಟಿಂಗ್ ಮತ್ತು ಗೈಡಿಂಗ್ ಮಕ್ಕಳಿಗೆ ಆತ್ಮವಿಶ್ವಾಸ ಮತ್ತು ಒಳ್ಳೆಯ ಮಾನವೀಯ ಮೌಲ್ಯಗಳು ಮತ್ತು ಮಗು ಸಂಪೂರ್ಣವಾಗಿ ಆ, ಸ್ವಾವಲಂಬನೆ ಜೀವನವನ್ನು ನಡೆಸಲಿಕ್ಕೆ ಈ ಸ್ಕೌಟಿಂಗ್ ಬಹಳ ಉಪಯುಕ್ತವಾಗಿದೆ. ಹೀಗಾಗಿ ಈ ಸ್ಕೌಟಿಂಗಿನ ಬಹಳಷ್ಟು ತತ್ವಗಳು, ಯಾವುದೇ ಕೆಲಸಕ್ಕೆ ಸದಾ ಸಿದ್ಧರಾಗಿರ್ಬೇಕು. ಅದರ ಜೊತೆಯಲ್ಲಿ ಮಗು ಯಾವುದೇ ಕೆಲಸ ಕೊಟ್ಟರೂ ಅದು ಹಿಂಜರಿಯದೆ ಅಚ್ಚುಕಟ್ಟಾಗಿ ತನ್ನದೇ ಒಂದು ಜ್ಞಾನವನ್ನು ಬಳಸಿಕೊಂಡು ಅಚ್ಚುಕಟ್ಟಾಗಿ ಇದ್ದಿರ್ತಕ್ಕಂಥ ಸಲಕರಣೆಗಳನ್ನೇ ಬಳಸಿಕೊಂಡು ಆ ಮಗು ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡ್ತದೆ. ಆ ಮಗು ಆ, ಸಂಪೂರ್ಣವಾಗಿ ಕೆಲಸ ಮಾಡೋದ್ರ ಜೊತೆಗೆ ಅದರಿಂದ ಜ್ಞಾನವನ್ನು ಪಡ್ಕೊತಾ ಇದೆ.
ಸರ್, ಮಕ್ಕಳೇ ದೇಶದ ಒಂದು ಆಸ್ತಿ.
ಹೌದು ಮೇಡಮ್.
ಈ ಸ್ಕೌಟ್ ಗೈಡ್ ನಲ್ಲಿ ಇಂಥ ಒಳ್ಳೆ ವಿಷಯವನ್ನು ತಾವೆಲ್ಲ ಹೇಳ್ತೀರಿ.
ಹೌದು ಮೇಡಮ್.
ಇವತ್ ನೀವು ತಾವು ಜಾಂಬೂರಿಗೆ ಬಂದಿರಿ, ಕಲ್ಯಾಣ ಕರ್ನಾಟಕ ಬೀದರ್ನಲ್ಲಿ ನಡೀತಿರುವಂತ ಈ ಕಲ್ಯಾಣ ಉತ್ಸವ ಭಾಗದಲ್ಲಿ ಭಾಗವಹಿಸಿರಿ ಸರ್.
ಹೌದು. ಹೌದು.
ಈ ಒಂದು ಜಾಂಬೂರಿ ಕುರಿತು, ಇಲ್ಲಿ ವ್ಯವಸ್ಥೆ ಮಾಡಿದವ್ರ ಬಗ್ಗೆ ಕುರಿತು ಒಂದೆರಡು ಮಾತು ಹೇಳ್ರಲ್ಲ.
ಹಾ, ಸರಿ ಮೇಡಮ್. ಈ ಶಾಹೀನ್ ಸಂಸ್ಥೆ ಆ ಇದು ಒಂದು ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಶಿಕ್ಷಣ ಸಂಸ್ಥೆ, ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಇದರ ಆಡಳಿತದ ಒಂದು ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಇದರ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು ಮೂರರಿಂದ ಐದು ಸಾವಿರ ಮಕ್ಕಳು ಆ, ಕಲಿತಾ ಇದ್ದಾರೆ. ಅದರ ಜೊತೆಯಲ್ಲಿ ಈ ಒಂದು ಜಾಂಬೂರಿನಲ್ಲಿ ದಿನಾಂಕ ಎಂಟು ಎಂಟರಿಂದ ದಿನಾಂಕ ಹನ್ನೆರಡರವರೆಗೆ ಆ, ಫೆಬ್ರವರಿ ತಿಂಗಳ ಈ ನಡೀತಕ್ಕಂಥ ಈ ಜಾಂಬೂರಿಯಲ್ಲಿ ಸುಮಾರು ನಾಲ್ಕು ಸಾವಿರ ಆ, ಮಕ್ಕಳು ಮತ್ತು ಶಿಕ್ಷಕರು ನಾವು ಸೇರ್ಕೊಂಡಿದ್ದೀವಿ. ಇಲ್ಲಿ ಆ, ಒಂದನೇ ದಿನ ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ವಿ. ಯಾ- ಒಂದನೇ ದಿನದ ರಿಜಿಸ್ಟ್ರೇಷನ್ ಆದ್ಮೇಲೆ ಎಲ್ಲರೂ ರೆಸ್ಟ್ ತುಂಬಾ ದೂರ, ಮುನ್ನೂರು ಕಿಲೋಮೀಟರ್, ನಾಲ್ಕುನೂರು ಕಿಲೋಮೀಟರ್, ನಾಲ್ಕುನೂರ ಐವತ್ತು ಕಿಲೋಮೀಟರ್, ಮುನ್ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರದಿಂದ ಪ್ರಯಾಣ ಮಾಡಿರ್ತಕ್ಕಂಥವ್ರು ಏಳನೇ ತಾರೀಕಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಬಂದಿರತಕ್ಕಂಥ ಅತಿಥಿ ಸತ್ಕಾರವನ್ನು ಬಹಳ ವಿಜೃಂಭಣೆಯಿಂದ ಹೂಗಳ ಹೂಗಳನ್ನು ಎಸೆಯುವುದರ ಮೂಲಕ, ಅವರೆಲ್ಲರಿಗೂ ಜ್ಯೂಸ್ ಮತ್ತು ನೀರನ್ನು ಕೊಡೋದ್ರ ಮೂಲಕ, ಆ, ಈ ಕಿಟ್ಗಳನ್ನು, ಜಾಂಬುರೇಟಿನ ಕಿಟ್ಗಳನ್ನು ಕೊಡೋದ್ರ ಮೂಲಕ, ಇಲ್ಲಿಯ ಸಂಪೂರ್ಣ ಒಂದು ಮಾಹಿತಿಯ ಕಿಟ್ಗಳನ್ನು ಕೊಡೋದ್ರ ಮೂಲಕ ಎಲ್ಲರನ್ನು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಆದರದಿಂದ ಸ್ವಾಗತವನ್ನು ಮಾಡಿಕೊಂಡು ಮಾಡಿಕೊಂಡು ಎಲ್ಲರಿಗೂ ಆ ಇಳಿಲಿಕ್ಕೆ ಆ, ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಮೇಡಮ್. ಅದರ ಜೊತೆ ಜೊತೆಯಲ್ಲಿ ಪ್ರತಿನಿತ್ಯ ಏನೆಲ್ಲ ನಡಿಬೇಕು ಅದರ ಒಂದು ಚಾರ್ಟ್, ಮೆನು ಚಾರ್ಟ್ ಜೊತೆಗೆ ಏನೆಲ್ಲ ಚಟುವಟಿಕೆಗಳು ನಡಿಬೇಕು ಬುಕ್ಲೆಟ್ ಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಇಲ್ಲಿಯ ಆ, ಎಲ್ಲಾ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸುವಂತೆ ಶಿಕ್ಷಕರು ಎಲ್ಲರೂ ಕೂಡ ಆ, ತಮ್ಮ ತಮ್ಮ ಮಕ್ಕಳ ಜೊತೆಯಲ್ಲಿ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಮಕ್ಕಳ ಯೂನಿಫಾರ್ಮಿನ ಜೊತೆಗೆ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗ ವಹಿಸ್ತಾ ಇದ್ದಾರೆ ಮೇಡಮ್. ಇದರಿಂದ ಆ ಬಹಳ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳು ಒಂದೇ ವೇದಿಕೆಯಲ್ಲಿ ನೋಡುವಂತ ಸೌಭಾಗ್ಯ ನಮ್ಮ ಮಕ್ಕಳಿಗೆ ಈ ಒಂದು ಶಿಕ್ಷಣ ಸಂಸ್ಥೆ ದೊರಕಿಸಿಕೊಟ್ಟಿದೆ. ಮತ್ತು ಈ ಒಂದು ಜ ಕಲ್ಯಾಣ ಕರ್ನಾಟಕದ ಪ್ರಥಮ ಜಾಂಬೂರಿ ಇಲ್ಲಿ ನಡೆದಿದ್ದು ಬಹಳ ಆ, ಒ- ಒಳ್ಳೆಯದು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ.
ಸರ್, ನಮ್ಗೆ ಬಹಳ ಸಂತೋಷ ಆಯ್ತು ಈ ಕಾರ್ಯಕ್ರಮ ಕುರಿತು ತಮ್ಮ ಮನದಾಳ ಮಾತನ್ನು ಹಂಚಿಕೊಂಡಿದ್ದಕ್ಕೆ, ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟಿದ್ದಕ್ಕೆ ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು. ತಮ್ಮ ತಮಗೂ ತಮ್ಮ ಚಾನೆಲ್ಗೂ ಧನ್ಯವಾದಗಳು ಮೇಡಮ್. ಇದೇ ರೀತಿಯಾಗಿ ತಾವು ಈ ಒಂದು ಆ, ಜಾಂಬೂರೇಟಿನ ಪ್ರಚಾರವನ್ನು ಆ, ತಾವು ಮಾಡ್ತಾ ಇರಿ. ಇದರಿಂದ ಇನ್ನೂ ಹೆಚ್ಚೆಚ್ಚು ಮಕ್ಕಳು ಈ ಒಂದು ಚಳವಳಿಯಲ್ಲಿ ಭಾಗವಹಿಸಲಿ, ಈ ದೇಶದ ಆಸ್ತಿಯಾಗಲಿ. ಪ್ರತಿಯೊಬ್ಬ ವ್ಯಕ್ತಿನೂ, ಪ್ರತಿಯೊಂದು ಮಗು ಮುಂದಿನ ತನ್ನ ಜೀವನದ ಅವಧಿಯಲ್ಲಿ ಒಳ್ಳೆಯ ವಿಚಾರಗಳನ್ನು ಹೊತ್ತುಕೊಂಡು ದೇಶ ಸೇವೆಯಲ್ಲಿ, ಸಮಾಜ ಸೇವೆಯಲ್ಲಿ, ತಮ್ಮ ಮನೆಯ ಸೇವೆಯಲ್ಲಿ ಆ ಮಗು ಈ ದೇಶದ ಆಸ್ತಿ ಆಗಲಿ ಅನ್ನುವಂತ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಮೇಡಮ್. ಧನ್ಯವಾದಗಳು.
ಧನ್ಯವಾದಗಳು.